Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀರಿ. ನಾ ಅಂತೂ ಸದ್ಯಕ್ಕೆ ತಕ್ಕ ಮಟ್ಟಿಗೆ ಆರಾಮಾಗಿ ನೋಡ್ರಿ. ನಿನ್ನೆ ನೋಡಿದ್ರೆ ಇವತ್ತು ಬೆಟ್ರ್. ನಿನ್ನೆ ಅಂತೂ ಫುಲ್ ಆರಾಮಿದ್ದಿದ್ದಲ್ಲ, ಬಟ್ ಇವತ್ತು ಆರಾಮಾಗೈತಿ. ಇವತ್ತು ನೋಡ್ತೀರಿ, ಮೊನ್ನೆ ಸಂಡೇನೇ ಬಂದೀನಿ. ಸಂಡೇ ಬೀಳಿಗೆ ಹೋದೆ, ಅವತ್ತು ಲೀವ್ ಆಯಿತು ಡ್ಯೂಟಿ. ಸಂಡೇ ಹೋಗಿ ಮತ್ತು ಮಂಡೇ ಅಡ್ಜಸ್ಟ್ ಮಾಡಿದೆ. ನಿನ್ನೆ ಅಂತೂ ಫುಲ್ ಆರಾಮಾಗಿತ್ತು ಇದ್ದಿಲ್ಲಲ್ಲ, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಬಟ್ ಇವತ್ತು ಹಾಗಿಲ್ಲ ನೋಡ್ರಿ, ಹೆಂಗಾರು ಮಾಡಿ ಡ್ಯೂಟಿಗೆ ಹೋಗಲೇಬೇಕು. ಯಾಕಂದ್ರೆ ಆಲ್ರೆಡಿ 2 ಡೇಸ್ ಆಯ್ತು ಹೋಗ್ಲಾರಿ. ಮತ್ತು ಲೀವ್ ಅಂತೂ ಇಲ್ಲ. ನಾ ಹಂಗೆ ಹಿಂಗೆ ಮಾಡಿ ಬೇರೆ ಅಡ್ಜಸ್ಟ್ ಮಾಡಿ ಡ್ಯೂಟಿ. ಇವತ್ತು ನೋಡಿ ಎಷ್ಟೊತ್ತಿದ್ರು ಡ್ಯೂಟಿಗೆ ಹೋಗಲೇಬೇಕು. ಇವತ್ತು ಸ್ವಲ್ಪ ಆರಾಮ ಅನ್ಸೈತಿ, ಹಾಗೇನಿಲ್ಲ, ಸ್ವಲ್ಪ ಬೆಟ್ರ್ ಆಗೈತೆ ನೋಡ್ರಿ ಇವತ್ತು. ಇವತ್ತೇನು ಫೀವರ್ ಅದು ಬಂದಿಲ್ಲ. ನಿನ್ನೆ ನೈಟ್ ಅದು, ನಿನ್ನೆ ಮಾರ್ನಿಂಗೇ ಒಂದು ಸ್ವಲ್ಪ ಸುಸ್ತು ಅನ್ಸತ್ತಿತ್ತು ಅಷ್ಟೇ, ಮತ್ತೇನಿಲ್ಲ. ಅವಾಗ ಆ್ಯಂಟಿಬಯೋಟಿಕ್ ತೊಗೊಂಡೀನಿ, ಇನ್ನು ವಾಮಿಟಿಂಗ್ ಅದಾಗಿಲ್ಲ. ಇವತ್ತು ನೋಡಿರಿ ಮಾರ್ನಿಂಗಿಂದ ಲಾಕ್ ಮಾಡ್ಕೊಂಡೀನಿ. ಬೆಳಗ್ಗೆ ನೋಡಿ ಟೈಮ್ ಎಷ್ಟು, 9:30 ಆಗೈತಿ. ಆವಾಗಲೇ ಎದ್ದೆ, 9 ಗಂಟೆಗೆ ಎದ್ದೆ ನೋಡಿರಿ. ಎದ್ದು ಇವಾಗ ಸ್ವಲ್ಪ ಫ್ರೆಶ್ ಅದು ಮಾಡಿದೆ. ಇನ್ನೇನು ಸ್ನಾನ ಮಾಡಿಕೊಂಡು ರೆಡಿ ಆಗ್ಬೇಕು ಊರಿಗೆ ಹೋಗಕ್ಕೆ. ಮತ್ತು ಟೈಮ್ ಆಗುತ್ತೆ, ಮತ್ತು ಬಸ್ಸಿಗೆ ಹೋಗ್ಬೇಕಲ್ಲ ಇಲ್ಲಿಂದ. ಮತ್ತು ಬಸ್ಸಿಗೆ ಹೋಗಿ ನೆಕ್ಸ್ಟ್ ಮನೆಗೆ ಹೋದ್ಮೇಲೆ ಮತ್ತು ಊರಿಗೆ ಹೋಗ್ಬೇಕು ನೋಡ್ರಿ. ಇದಕ್ಕೆ ಡ್ಯೂಟಿಗೆ ಹೋಗ್ಬೇಕು ಇವತ್ತು. ಹೆಂಗದ ಗೊತ್ತಿಲ್ಲ ಪೇಷಂಟ್ ಅದೆಲ್ಲ. ನಾ ಬರುವಾಗಂತ ಅಷ್ಟೇ ನಿಂತಿದ್ದಿಲ್ಲ. ಬರೀ ಈಗ ಎದ್ದೀನಿ. ಎದ್ದು ಇವತ್ತಿನ ಡೈಲಿ ರುಟೀನ್ ಹೆಂಗೆಲ್ಲ ಹೋಗುತ್ತೆ, ಊರಿಗೆ ಹೋಗಿ ಮುಟ್ಟಿ ನೆಕ್ಸ್ಟ್ ಇವತ್ತು ನೈಟ್ ತನಕ ಏನೆಲ್ಲ ಆಗುತ್ತೆ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಂತ. ಬರೀ ಮೊದಲು ಹೋಗಿ ಫ್ರೆಶ್ ಅಪ್ ಆಗುವಂತ. ನೋಡ್ರಿ, ಸ್ನಾನ ಮಾಡ್ಕೊಂಬಂದೆ. ಸ್ನಾನ ಮಾಡಿದ್ರೆ ಒಂಥರ ಫ್ರೆಶ್ನೆಸ್ಸೇ ಬೇರೆ ನೋಡ್ರಿ. ಎಷ್ಟೇ ಆರಾಮಿರಲಿ, ಒಂದು ಸ್ನಾನ ಮಾಡಿ ನೀರು ಕುಡ್ದೆ ರೂಢ. ಸ್ನಾನ ಮಾಡ್ಲಿಕ್ಕೆ ಏನೂ ಹೋಗಂಗೇ ಇಲ್ಲ. ಅದು ಯಾವಾಗಿಂದು ಬೈಬಾರ್ತಂದ್ರೆ ರೂಢನೇ ಹಾಗೆ ಐತಿ. ಎಷ್ಟೇ ಆರಾಮಿರಲಿ, ಏನೇ ಇರಲಿ, ಎಲ್ಲರೂ ಹೋದ್ರೆ ಅನಿವಾರ್ಯ, ಭಾರಿ ಅನಿವಾರ್ಯ ಇದ್ರೆ ಅಷ್ಟೇ ಸ್ನಾನ ಮಾಡಲಿ, ನೀರು ಕುಡಿದಾಗಲಿ ಚಹಾ ಕುಡಿದಾಗಲಿ ಮಾಡಿದ್ವಿ. ಡೈಲಿ ಅಂತೂ ಕಂಪಲ್ಸರಿ ನೋಡಿ, 10, 11, 12 ಗಂಟೆ ಆಗಲಿ ಸ್ನಾನ ಮಾಡಿದ್ಮೇಲೆ ನೀರು ಕುಡಿದಾಗಲಿ ಚಹಾ ಕುಡಿದಾಗಲಿ ನಮ್ಮ ಮನ್ಯಾಗ ಅದೇ ರೂಢ ಐತಿ. ಬರೀ ಸ್ನಾನ ಆಯಿತು. ಈಗ ಒಂದು ಗ್ಲಾಸ್ ಬಿಸಿನೀರು ಕುಡಿ ಕಾಸ್ಕೊಂಡು. ಅದ್ರಾಗ ಈಗ ಕೋಲ್ಡ್ ಆಗಿತ್ತು, ಇದಾಗಿತ್ತು ಅಂದ್ರೆ ಬಿಸಿನೀರು ಕುಡಿಯೋದು ಸಮಾನ ಆಗಲ್ಲ ನೋಡ್ರಿ. ಒಂದು 2-3 ದಿನ ಆಯ್ತು ಥ್ರೋಟ್ ಇನ್ಫೆಕ್ಷನ್ ಸಂಬಂಧ ಬಿಸಿನೀರು ಕುಡಿದೇ ಕುಡಿದೇ ಆಗೈತಿ. ಬಿಸಿನೀರು ಕುಡಿಬೇಕಂದ್ರೆ ತಣ್ಣೀರು ಕುಡಿದ್ರೆ ಒಲ್ಲ ಆಗ್ಬೇಕತ್ತಿ. ಈ ಸಲ ಬರೀ ಬಿಸಿನೀರು ಕುಡಿಯೋಕೆ ಒಲ್ಲಾಕಿತ್ತು, ಈಗ ತಣ್ಣೀರು ಕುಡಿಯೋಕೆ ಒಲ್ಲ ಆಗೈತೆ ನೋಡ್ರಿ. ಕಂಟಿನ್ಯೂ ಬರೀ ಬಿಸಿನೀರು ಕುಡಿದೇ ಆಗೈತಿ. ಅದ್ರಾಗ ಈ ವೆದರ್ ಕೆಟ್ಬಿಟ್ಟೈತೆ ನೋಡ್ರಿ. ಎಲ್ಲರಿಗೂ ಕಂಟಿನ್ಯೂಸ್ ಆಗಿ ಬರೇ ಕಂಟಿನ್ಯೂಸ್ ಕೋಲ್ಡ್ ಫೀವರ್ ಬರೀ ಇದೇ ನಡ್ದ್ಬಿಟ್ಟೈತಿ. ಹಾಗಾಗಿ ಬಿಸಿನೀರು ಕುಡಿದಂದ್ರೂ ಭಾಳ ಒಳ್ಳೇದು ನೋಡ್ರಿ. ಡೈಲಿ ಒಂದು ಗ್ಲಾಸ್ ಕುಡಿಬೋದು, ಫುಲ್ ಡೇ ಕುಡಿಬೇಕು ನಂಗೆ ಅಷ್ಟು ಇದಾಗ್ಬಿಟ್ಟೈತಿ. ಅದ್ರಾಗ ಕಿಟಲ್ ಒಳಗೆ ನೋಡ್ರಿ ಒಂದು 5 ಬೇಡ 3 ನಿಮಿಷ ನೋಡ್ರಿ ಕಂಟಿನ್ಯೂಸ್ ಆಗಿ ಬಿಸಿ ಆಗೇ ಬರ್ತಾವು. ಇನ್ನೊಂದು ಸ್ವಲ್ಪ ಆಗಬೇಕು.
ಗೊತ್ತೇ ಆಗಂಗಿಲ್ಲ ನೋಡ್ರಿ ಅದ್ರೊಳಗೆ. ಇದು ನೋಡ್ರಿ, ಈಗ ಆಗಲೇ ತಿರುಗಿ 10 ಗಂಟೆ ಆಗಿಬಿಡ್ತು. ಟೈಮ್ ಹೆಂಗೆ ಹೋಗ್ತದೆ ಗೊತ್ತೇ ಆಗಂಗಿಲ್ಲ. ಎದ್ದು ಸ್ನಾನ ಮಾಡಿದ್ರಾಗ ಟೈಮ್ ಆಯ್ತು. ಅದ್ರಾಗ ಜಲ್ದಿ ಇವತ್ತು ಸ್ವಲ್ಪ ಜಲ್ದಿ ಏಳಬೇಕು, ನಮ್ಮ ಕೈಯಾಗ ಏನಾರ ಸ್ವಲ್ಪ ಮಾಡ್ಬೇಕು ಅನ್ಕೊಂಡೆ, ಸುಸ್ತಾಗಿ ಏಳಕ್ಕೆ ಆಗಲಿಲ್ಲ ನೋಡ್ರಿ ಎದ್ದು ಇದು ಮಾಡ್ಬೇಕಂದ್ರೆ. ಅದ್ರ ಚಿನ್ನೊಂದು ಸ್ಕೂಲ್ ಹಾಲಿಡೇ ನೋಡ್ರಿ, ಇನ್ನು ಇವತ್ತು ಲಾಸ್ಟ್ ಡೇ ಐತಿ. ಒಂದು ದಾಂಡಿಯಾ ಪ್ರೋಗ್ರಾಮ್ ಬೇರೆ ಐತಿ ಒಂದು ಚಿನ್ನೊಂದು ಸ್ಕೂಲ್ನಾಗ ಇವತ್ತು. ಟ್ರೆಡಿಷ್ನಲ್ ಡ್ರೆಸ್ ಹಾಕಿ ಕಳ್ಸಂತ ಮೆಸೇಜ್ ಮಾಡಿದ್ದೇವೆ ಮೇಡಮ್. ಅದಕ್ಕೆ ದಿವ್ಯಾ ಹೇಳೀನಿ, ದಿವ್ಯಾ ಒಂದು ಅದಾವ ನೋಡ್ರಿ, ಚಲೋ ಆಗೈತಿ. ದಿವ್ಯಾ ಮತ್ತು ಆಮೇಲೆ ಧನುಷ್ ಇರ್ತಾರೆ ಅಂತ ಹೇಳಿ ಇದಾಗೈತಿ. ದಿವ್ಯಾ ಹಾಕಿ ಡ್ರೆಸ್ ಹಾಕಿಸಿ ಕಳ್ಸಿರ್ತಾಳ ಚಿನ್ನುಗ. ಏನು ಮಾಡೋಣ ಯಾರಿಗೂ ಗೊತ್ತಿಲ್ಲ. ಸ್ವಲ್ಪ ಬಿಸಿ ಇದಾವ ಬಿಟ್ಟೆ, ಮತ್ತೆ ಭಾಳ ಕಾದೇ ಬಿಟ್ರು. ಸ್ವಲ್ಪ ಕಾಸ್ಕೋಬೇಕಂದ್ರೆ ಮತ್ತೆ ಬಿಸಿ ಆಗೇ ಬಿಡ್ತು ನೋಡಿ. ಡೈಲಿ ಹಿಂಗೆ ಆಗುತ್ತೆ, ಒಂದು ಸ್ವಲ್ಪ ಕಾಸಕ್ಕೆ ಹೋಗ್ತೀನಿ, ಭಾಳ ಬಿಸಿ ಆಗ್ತಾವೆ, ಮತ್ತೆ ವೇಟ್ ಮಾಡೋದೇ ಆಗುತ್ತೆ ನೋಡಿರಿ ಬಿಸಿನೀರು ಸಂಬಂಧ. ಚಿನ್ನೊಂದು ಹೇಳ್ದಲ್ಲಿ ಇವತ್ತು ದಾಂಡಿಯಾ ಫಂಕ್ಷನ್ ಐತೆ ನೋಡ್ರಿ ಒಂದು. ಯಾಕಂದ್ರೆ ಇವತ್ತಿಂದ ಹಾಲಿಡೇ ಸ್ಟಾರ್ಟ್ ಆಗುತ್ತೆ ಒಂದು ದಸರಾ ಹಾಲಿಡೇಸ್. 13th, 13ನೇ ತಾರೀಕು ತನಕ ಲೀವ್ ಐತೆ ನೋಡ್ರಿ. ಒಂದು ಚಿನ್ನೊಂದು ಹಾಲಿಡೇ ಐತಿ, ಅದಕ್ಕೆ ಇವತ್ತಿನ ಲಾಸ್ಟ್ ಡೇ ಐತೆ ಒಂದು. ಮತ್ತು ನಂಗೆ ನೆಕ್ಸ್ಟ್ ಕಂಟಿನ್ಯೂ ಆಫ್ಟರ್ನೂನ್ ಡ್ಯೂಟಿನ ಹಾಕ್ಯಾರ ನೋಡ್ರಿ, 2 ಟು 9 ಇವತ್ತಿಂದನು. ಈ 10 ಡೇಸ್ ಆಲ್ರೆಡಿ ಮಧ್ಯಾಹ್ನನೇ ಇತ್ತು, ಮತ್ತು ಮಧ್ಯಾಹ್ನನೇ ಹಾಕ್ಯಾರ. ಇರಲಿ, ಈಗ ಸ್ವಲ್ಪ ಆರಾಮಿಲ್ಲಕ್ಕೂ ನಡೀತೈತೆ ನೋಡ್ರಿ. ಹಾಗಾಗಿ ಚಿನ್ನನು ಮನೆ ಒಳಗೆ ಇರ್ತಾನೆ ಈಗ. 13ನೇ ತಾರೀಕು ತನಕ ಸೂಟಿ ಬೇರೆ ಐತಲ್ಲ, ಹಂಗಾಗಿ ಇವತ್ತು ಏನು ಮಾಡೋಣ ಗೊತ್ತಿಲ್ಲ. ಅವ್ನು ಹೇಳಿನ ದಿವ್ಯಾಗ ಟ್ರೆಡಿಷ್ನಲ್ ಡ್ರೆಸ್ ಹಾಕಿಸ್ ಕಳ್ಸು ಅಂತೇಳಿ. ಏನೇನು ಮಾಡೋಣ ಏನೋ ಗೊತ್ತಿಲ್ಲ. ಅವ ಅಂತೂ ಒಟ್ಟೆ ನೆನ್ಸಂಗಿಲ್ಲ ನೋಡ್ರಿ, ನಾನೇ ನೆನೆಸ್ಬೇಕು ಅವನಿಗೆ, ಬಟ್ ಅವ ಒಟ್ಟೆ ನೆನ್ಸಂಗಿಲ್ಲ. ದಿವ್ಯಾ ಅದೇ ಹೇಳಿದ್, ನೀನು ಕೇಳಲ್ಲ ಆಗ್ಯಾನವ ಅಂತ. ನನಗೆ ಒಂದು ಸ್ವಲ್ಪ ಚಿನ್ನು ಕೇಳ್ತಾನೇನು ಕೇಳ್ತಾನೋ ಅಂತ ನಾ ಅಂತೀನಿ. ಆ ಮಾತಾಡ್ತಾನೆ, ಅಮ್ಮ ಏನು ಮಾಡತ್ತೀಮ್ಮ, ಊಟ ಆಯ್ತಮ್ಮ, ಆಯ್ತಮ್ಮ ಇಡ್ತೀನಿ, ಗುಡ್ ನೈಟ್ ಅಮ್ಮ ಅಂತ ಇಟ್ಬಿಡ್ತಾನೆ ನೋಡ್ರಿ ಚಿನ್ನು. ಹಂಗೇನು ಅಂದ್ರೆ ಯಾವಾಗಲೂ ಹಂಗೆ ಬಿಟ್ಟು ರೂಢಿ ಐತಿ, ಹಂಗಾಗಿ ಅವ್ನ್ಗೆ ಅಂದೆಷ್ಟೇನು ಇದು ಆಗಂಗಿಲ್ಲ ನೋಡ್ರಿ, ನಾನೇ ನೆನೆಸ್ಬೇಕು ಅವನಿಗೆ. ಬರೀ ಪಟ್ನೆ ಬಿಸಿನೀರು ಕುಡಿದು ಕೆಳಗೆ ಹೋಗು, ಮತ್ತು ಮಮ್ಮಿ ಕಾಯಕತ್ತಾಳ, ನಾಷ್ಟ ಮಾಡತ್ತೀನಿ ಬಾ ಅಂತ ಹೇಳ. ಕೆಳಗೆ ಹೋಗುಂಬರ್ರಿ, ನಿಮ್ಮ ಮಮ್ಮಿ ಏನು ಮಾಡಾಕತ್ತಾಳ ನೋಡ್ರಿ. ವೀರೇಶ್ ನಾಷ್ಟ ಮಾಡತ್ತಾರ ನೋಡ್ರಿ. ಇಲ್ಲಿ ಮಮ್ಮಿ ತಿರುಗಿ ನಾಷ್ಟ ಮಾಡಿ ತಿರುಗಿ ಅಡ್ಗೆ ಮಾಡತ್ತಾಳ ನೋಡ್ರಿ. ನೋಡ್ರಿ, ಉಪ್ಪಿಟ್ಟು ಮಾಡಿಟ್ಟಾಳ. ಇಲ್ಲಿ ಏನು ಮಾಡತ್ತಿ? ಕ್ಯಾಬೇಜ್ ಪಲ್ಯ, ಕ್ಯಾಬೇಜ್ ಪಲ್ಯ ಮಾಡತ್ತಾಳ. ಬರ್ರಿ, ಕಾಂಕ್ರೀಟ್ ಉಪ್ಪಿಟ್ಟು ತಿನ್ನು ಬರ್ರಿ. ಉತ್ತರ ಕರ್ನಾಟಕ ಕಾಂಕ್ರೀಟ್ ಇದು. ಇದು ತಿಂದ್ರೆ ವಾಪಸ್ ಹಸಿವಿನಾಗಿರ್ಬಾರ್ದು ನೋಡ್ರಿ.
ಶೇಂಗಾ 10 ರೂಪಾಯಿ ಇದೆ.
ನೋಡ್ರಿ, ನಮ್ಮ ಶೋಭಾಕ್ಕ ಬಂದಾಳ. ಹಾಯ್ ಮಾಡು. ಮಂಗಳವಾರಕ್ಕೊಮ್ಮೆ ಉಪವಾಸ ಇಲ್ಲಿ ದೇವ್ರಿಗೆ ಬಂದಿರ್ತಾಳ, ಬಂದು ಅವ್ರ ಮಮ್ಮಿ ಭೇಟಿ ಮಾಡಿ ಹೋಗ್ತಾಳ ನೋಡ್ರಿ. ಬರ್ರಿ, ನಂದು ಟೈಮ್ ಆಗೈತಿ, ಡ್ಯೂಟಿಗೆ ಹೋಗಿ ರೆಡಿ ಡ್ಯೂಟಿ ಹೋಗಕ್ಕೆ. ಈಗ ನೋಡ್ರಿ, ಹೋಗ್ಬೇಕಂತ ರೆಡಿ ಹಾಕೋತೀನಿ. ಮಮ್ಮಿ ಬ್ಯಾಡ ಬ್ಯಾಡ ಅಂದ್ರು, ಈಗ ಮೊದಲೇ ಆರಾಮಾಗಿಲ್ಲ, ಹೀಟಾಗಿ ಮೆಸ್ನಾಗ ಬರೀ ಚಪಾತಿ ತಿಂತಿ ಅಂತೇಳಿ ಬ್ಯಾಡ ಅಂದ್ರೆ ರೊಟ್ಟಿ ಮಾಡಿ ಕಟ್ಟಾತಾವ ನೋಡ್ರಿ. ಈಗ ರೊಟ್ಟಿ ಮಾಡತ್ತಾವ. ನಾ ಮಾಡ್ಬಿಟ್ಟು ಉಲ್ಟಾ ನಾನೇ ಇಲ್ಲಿಂದ ಕಟ್ಕೊಂಡು ಹೋಗೋದಾಗೈತಿ ನೋಡ್ರಿ. ರೊಟ್ಟಿ ಮಾಡತ್ತಾಳ. ಯಾರಿಗೆ ಆದ್ರೂ ಏನಾದರೂ ಕಷ್ಟ ಆದ್ರೆ ತಾಯಿ ಕಳಿಸಿ ಅನ್ನೋದೇ ಇಲ್ರಿ, ಅದು ಕಾಮನ್ ಯಾರಿಗೇನಾದ್ರೂ. ಅದ್ರಾಗ ಮಕ್ಳು ಅಂದ್ರೆ ಒಂದು ಬ್ಯಾರನೇ ಇರ್ತೈತಿ. ಅದಕ್ಕೆ ಈಗ ಫುಲ್ ಹೀಟ್ ಆಗ್ಬಿಟ್ಟದ ನೋಡಿ. ಡೈಲಿ ಮೆಸ್ ಒಳಗೆ ಚಪಾತಿ ತಿಂತೀವಲ್ಲ ನಾವು, ಡೈಲಿ ಕಂಪಲ್ಸರಿ ಮೆಸ್ ಒಳಗೆ ಚಪಾತಿ ಇರ್ತೈತಿ.
ಮನೆಯೊಳಗೆ ಮಾಡ್ಕೋಬೇಕಂದ್ರೆ ಅಲ್ಲಿ ಅಷ್ಟು ಕಂಫರ್ಟೇಬಲ್ ಇಲ್ಲ ನೋಡ್ರಿ. ರೊಟ್ಟಿ ಜಾಸ್ತಿ ಮಾಡಂಗೇ ಇಲ್ಲ ನಾವು. ಡೈಲಿ ಅಲ್ಲೇ ಅಡುಗೆ ಇರ್ತೈತಿ, ನಮ್ಮ ಸೌದೆ ಮಾಡ್ಕೋದಾಕದ. ಹಂಗಾಗಿ ಇದು ಆಲರ್ಕ ಮಾಡ್ಕೋದಿಲ್ಲ. ಡೈಲಿ ಚಪಾತಿ ತಿಂದು ತಿಂದು ಅದಕ್ಕೆ ಫುಲ್ ಹೀಟ್ ಆಗ್ಬಿಟ್ಟು ನೋಡ್ರಿ. ನೋಡ್ರಿ, ಫೇಸ್ ಮ್ಯಾಗ ಎಲ್ಲನೂ ಎಷ್ಟು ಪಿಂಪಲ್ ಆಗ್ಯಾವ ಪೂರಾ. ಇಲ್ಲಿ ಅಂತೂ ಇಲ್ಲಿ ಒಂದು ಪಿಂಪಲ್ ಇದ್ದಿದ್ದಿಲ್ಲ. ಈ ಕಂಟಿನ್ಯೂಸ್ ಆಗಿ ಹಾಕಿದ್ದು ನಾ ಅಷ್ಟೇ ನೆಗ್ಲೆಕ್ಟ್ ಮಾಡ್ತಿದ್ದೆ. ಬಟ್ ಈ ಸರ್ತಿ ಅಂತೂ ಫುಲ್ ಪಿಂಪಲ್ ಆಗ್ಯಾವ. ನಾ ನೆಗ್ಲೆಕ್ಟ್ ಮಾಡಾಕತ್ತೀನಿ. ಏನು ಮಾಡಿದ್ವಿ, ಅಷ್ಟು ಜಾಸ್ತಿ ತಲೆ ತೊಗೊಂಡು ಸುಮ್ಮನೆ ಇದು ಹಾಕ ಅಂತೇಳಿ ನಾ ಬಿಟ್ಟು ನೋಡ್ರಿ. ಎಷ್ಟು ಹಾಕೋದು ಅವೇ ಹಾಕೋ ಅಂತೇಳಿ. ಈ ಸಲ ಹೀಟ್ ಆಗಿದ್ದಕ್ಕೆ ಜಾಸ್ತಿನೇ ಪಿಂಪಲ್ ಆಗಿ ಫುಲ್ ಭಾಳ ತ್ರಾಸ ಆಯ್ತು ನೋಡ್ರಿ. ವಾಪಸ್ ಮೊನ್ನೆ ದಿವ್ಸದ ನೆನ್ಸ್ಕೊಂಡ್ರೆ ಫುಲ್ ಇದಾಗತ್ತೆ, ಅಷ್ಟು ಇದು ಆಗತೈತಿ ನೋಡ್ರಿ. ಆಲ್ರೆಡಿ ಟೈಮ್ 12:30 ಹಾಕತ್ತು. ಮಮ್ಮಿ ಬ್ಯಾಡ ಅಂದ್ರೆ ಕೇಳಲ್ಲ. ಈಗ ಪಟ್ ಪಟ್ಟಿಗೆ ರೊಟ್ಟಿ ಕಟ್ಕೊಂಡು ಹೋಗ್ತೀನಿ ನೋಡ್ರಿ ಊರಿಗೆ. ಮತ್ತೆ ಈಗ ಕಾಲ್ ಮಾಡಿದ್ದೆ, ಪೇಷಂಟಿಗೆ ಕಮ್ಮಿ ಇದಾವ ಅಂತಂದು ಬಿಡ್ತಾರೆ. ಈಗ 1 ಗಂಟೆಗೆ ಇಲ್ಲಿ ಕೂತಂದ್ರೆ 2, 2:30 ತನಕ ಹೋಗ್ತೀನಿ. ಬರೀ ಪಟ್ ಪಟ್ಟ ಕಟ್ಕೊಳ್ಳು ಮತ್ತೆ ರೊಟ್ಟಿ. ಈಗ ನೋಡ್ರಿ, ಮಮ್ಮಿ ರೊಟ್ಟಿ ಮಾಡೋದಾಯ್ತು, ಎಲ್ಲ ಡಬ್ಬಿದು ಕಟ್ಕೊಂಡೆ ಹೊಂಟಿ ನೋಡ್ರಿ. ಟೈಮ್ ತಿರುಗಿ ಎಷ್ಟು ನೋಡ್ರಿ, 1 ಗಂಟೆ ಹಾಕೋತು. ಬರೀ ಹೋಗಿ ಹೋಗಿ ಬಸ್ಸಿಗೆ ಕೂತು ಹೋಗಿ ಮುಟ್ಟಿದ್ರೆ ಟೈಮ್ ಆಕೈತಿ ನೋಡ್ರಿ. ಮಮ್ಮಿ ರೊಟ್ಟಿ ಮಾಡಿ ಕಟ್ಟಿನಿ, ತೊಗೊಂಡು ಹೊಂಟೀನಿ. ಬರೀ ಹೋಗಮ್, ಟೈಮ್ ಆಗೈತಿ. ಈಗ ಆಲ್ರೆಡಿ ಟೈಮ್ 1 ಗಂಟೆ ಆಯಿತು. ಮತ್ತೆ ಹೋಗಿ ಮುಟ್ಬೇಕಾದ್ರೆ ರೀಚ್ ಆಗಿ ಎಷ್ಟಾಗತ್ತೆ ಗೊತ್ತಿಲ್ಲ. ಮತ್ತು ಬಸ್ ಸಿಗಬೇಕು, ಬಸ್ ಸೀಟ್ ಸಿಗಬೇಕು. ಬರ್ರಿ, ಹೋಗಿ ಬರ್ಲಾವ? ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ, ಬಾಯ್. ಈಗ ನೋಡ್ರಿ, ಅರಳಿ ಕಟ್ಟಿ ಮುಂದೆ ವೇಟ್ ಮಾಡತ್ತೀನಿ. ಇನ್ನ ಒಂದು ಬಸ್ ಬರಲ್ಲ. ಯೋ ಟೈಮರೇ ಭಾಳ ಆಗೈತಿ. ನೀವು ಯಾವಾಗ ಬರ್ತಾವ ಗೊತ್ತಿಲ್ಲ ನೋಡ್ರಿ ಬಸ್. ಆಲ್ರೆಡಿ ಟೈಮ್ 1:15 ಆಗೈತಿ.
One hour later.
ನಮ್ಮ ಮನೆಯವರು ಬಂದು ನೋಡ್ರಿ, ಬಂದು ನಿಂತಾರತ್ತ. ಅಗಳೇ ಕಾಲ್ ಮಾಡಿದ್ರು ಅವರು ಟೋಲ್ ನಾಕ್ ಹಾಕಿದ್ದಾಗೆ. ಯಾಕಂದ್ರೆ ಡ್ಯೂಟಿ ಟೈಮ್ ಒಂದು ಆಗಿರ್ತದೆ ನೋಡ್ರಿ. ಬರೋಣ ಸಡನ್ ಹೋಗಿ ಡ್ಯೂಟಿಗೆ ಬಿಡ್ತಾರಂತೇಳಿ ಅವ್ರು ವೇಟ್ ಮಾಡತ್ತಿದ್ರು. ಬಂದು ನೋಡ್ರಿ, ಬಂದು ನಿಂತಾರ. ಆಲ್ರೆಡಿ ಬಂದು ಕರೆಕ್ಟ್ 2 ಗಂಟೆ ಆಯ್ತು ನೋಡ್ರಿ ಬರ್ಬೇಕಾದ್ರೆ. ಕಬ್ಬಿನ ಹಾಲು ಕುಡ್ದು ಹೋಗುಂಬಾ, ಹೆಂಗೂ ಇಲ್ಲೇ ಇದೀವಿ ಅಂತಂದ್ರೆ. ಬಿಸಿಲೊಂದು ಭಾಳ ಇತ್ತು ನೋಡ್ರಿ, ಹಂಗಾಗಿ ಕಬ್ಬಿನ ಹಾಲು ಕುಡಿಯಾಕತ್ತೀವಿ. ನೆಕ್ಸ್ಟ್ ಕಬ್ಬಿನ ಹಾಲು ಕುಡಿದು ಹೊಂಟಿ ನೋಡ್ರಿ ಈಗ ಡ್ಯೂಟಿಗೆ. ನಾ ಡೈರೆಕ್ಟ್ ಹೋಗಿ ಡ್ಯೂಟಿ ಬಿಡ್ತೀನಿ ಅಂದ್ರು ನಾ ಹೆಂಗೂ ಟೈಮ್ ಐತಿ, ಇನ್ನೊಂದು 10 ನಿಮಿಷ, ಪೇಷಂಟ್ ಏನು ಜಾಸ್ತಿ ಇಲ್ಲ. ಮನೆಗೆ ಹೋಗಿ ಎಫ್ರನ್ ಹಾಕೊಂಡು ಹೋದ್ರೆ ಆಯ್ತು ಅಲ್ರಿ. ಮತ್ತೆ ಯಾಕೆ ನಾ ಡ್ಯೂಟಿಗೆ ಹೋದ್ಮೇಲೆ ಮತ್ತೆ ಅವ್ರು ಎಫ್ರನ್ ತಂದು ಕೊಡ್ತೀನಿ ಅಂದ್ರೆ ಹೋದ್ಮೇಲೆ ಮತ್ತೆ ಯಾಕೆ ಡಬಲ್ ಡಬಲ್ ಬರ್ತೀರಿ ಅಂತಂದ್ಕಿ ಡೈರೆಕ್ಟ್ ಮನೆಗೆ ಬಂದು ನೋಡ್ರಿ. ಫಸ್ಟ್ ಚಿನ್ನು ಬರ್ತಾನ, ಅವೇನು ಬೆನ್ನ ಬಿಡ್ರಿ, ಹೇಳಿದ್ರೆ ಇದು ಮಾಡಿ ತಿಳ್ಕೊತಾನ ಹಂಗೆ ಹಿಂಗೆ ಅಂತೇಳಿ. ಅವ್ರು ಫಸ್ಟ್ ಅವ್ರು ಏನು ಅನ್ಕೊಂಡ್ರು, ಚಿನ್ನುನೇ ಮತ್ತೆ ಬೆನ್ನ ಹತ್ತಾನ ಬೇಡ ಅಂತಂದ್ರು. ನಾ ಎಲ್ಲ ಹೇಳ್ತೀನಿ, ಚಿನ್ನು ಹೋಗೊಂಬರುತ್ತೆ. ಹೊಂಟಿವಿ ನೋಡ್ರಿ ಮನೆ ಕಡೆ. ನೋಡ್ರಿ, ಜಸ್ಟ್ ಊರಿಂದ ಬಂದ ತಿರುಗಿ 2:30 ಆಗೇ ಬಿಡ್ತು. ನಮ್ಮ ಮನೆಯವ್ರು ಬಂದು ಪಿಕ್ ಮಾಡ್ಕೊಂಡು ಹೋದ್ರು. ಬರ್ರಿ, ಪಟ್ ಪಟ್ ರೆಡಿಯಾಗಿ ಡ್ಯೂಟಿಗೆ ಹೋಗೋ ಮತ್ತೆ ಮೊದ್ಲಿಗೆ ಟೈಮ್ ಭಾಳ ಆಗೈತಿ. ಈಗ ನೋಡ್ರಿ, ರೆಡಿಯಾಗಿ ಹೊಂಟಿವಿ. ಮನೆಯವ್ರು ಊಟ ಮಾಡತ್ತಾರ. ಬರ್ರಿ, ಟೈಮ್ ಆಗೈತಿ, ಹೋಗು ಮೊದ್ಲಿಗೆ. ಎಲ್ಲ ಮನಸ್ಸೆಲ್ಲ ಆ ಕಡೆ ಐತಿ, ಡ್ಯೂಟಿ ಹೋಗುತ್ತನ ಸಮಾಧಾನ ಇಲ್ಲ ಈಗ. ಡ್ಯೂಟಿ ಸ್ಟಾರ್ಟ್ ಆಗೈತೆ ನೋಡ್ರಿ. ಬರ್ರಿ, ನೆಕ್ಸ್ಟ್ ಡ್ಯೂಟಿ ಮುಗಿಯನ ಸಿಗ್ತೀನಂತ.
6 hours later.
ನೋಡ್ರಿ, ಡ್ಯೂಟಿ ಮುಗ್ದೇ ಬಿಡ್ತು. ಟೈಮ್ 9 ಗಂಟೆ ಆಯ್ತು ನೋಡ್ರಿ. ಮನೆಗೆ ಬಂದೆ. ಚಿನ್ನುಗಂತೂ ಭೇಟಿನೇ ಆಗಿದ್ದಿಲ್ಲ ನಾನು. ಮಧ್ಯಾಹ್ನ ಆ ಕಡೆ ಅವ ಮಲ್ಕೊಂಡಿದ್ದ, ಆ ಕಡೆ ಹೋಗ್ಬಿಟ್ಟಿದ್ದೆ ನೋಡ್ರಿ. ನೋಡ್ರಿ, ಚಾಕ್ಲೇಟ್ ತಿನ್ನೋದು, ಓಡಾಡೋದು ಅದೇ ಮಾಡಕತ್ತ ನೋಡ್ರಿ. ನಾ ಬಂದ್ಮ್ಯಾಗ ಅವೇ ನಂಗೆ ನೆನ್ಸಿಲ್ಲ ನೋಡ್ರಿ. ನೋಡಿದ ತಕ್ಷಣ ಸುಮ್ಮನೆ ನಿಂತ್ಬಿಟ್ಟ, ಬಂದು ಬರಲೇ ಇಲ್ಲ ನನ್ನ ಹತ್ರ. ನೋಡ್ರಿ, ಜಸ್ಟ್ ಡ್ಯೂಟಿಯಿಂದ ಬಂದೆ, ಬಂದು ಕಿಶನ್ ಫ್ರೆಶ್ ಅಪ್ ಆದೆ. ಚಿನ್ನು ನೋಡ್ರಿ, 2-3 ದಿನ ಚಿನ್ನ ಬಿಟ್ಟು ನಾನೇ ಮಿಸ್ ಮಾಡ್ಕೋತ, ನಾವೇನು ಮಿಸ್ ಮಾಡ್ಕೊಳ್ಳಲ್ಲ ನನಗೆ. ನೋಡ್ರಿ ಚಿನ್ನು, ಹಾಯ್ ಮೇಡಮ್. ಅಪ್ಪ, ಇವತ್ತು ನೀವು ಫಂಕ್ಷನ್ ಅಟೆಂಡ್ ಮಾಡಿದಿ? ದಾಂಡಿಯಾ ಮಾಡಿದ್ರಿ, ಡ್ಯಾನ್ಸ್ ಮಾಡಿದ್ರಿ, ಕೋಲಾಟ ಆಡಿದ್ರಿ, ಏನು ಮಾಡಿದ್ರಿ? ಹೆಂಗೆ ಮಾಡಿ ತೋರ್ಸು ಡ್ಯಾನ್ಸ್. ಹಾಂ.
ಕೋಲಾಟ ಕೊಟ್ಟಾರೆ ಇವತ್ತು.
ಕೋಲಾಟ ಕೊಟ್ಟಾರ ನೋಡು. ಅವ ಫುಲ್ ಕೋಲಾಟ ಆಡಾನ, ಅವನಿಗೆ ಫುಲ್ ಖುಷಿ ಆಗ್ಬಿಟ್ಟ ನೋಡ್ರಿ ಅವ. ಹಾಂ, ನೋಡಿ ಹೇಳಪ್ಪ, ನೋಡೀನಿ. ನೋಡ್ರಿ, ಚಿನ್ನು ಹೆಂಗೆ ಮಾಡ್ಯಾನ ತೋರಿಸ್ತಾನ ಸ್ಕೂಲ್ನಾಗ. ಹೆಂಗೆ ಮಾಡಿ ತೋರ್ಸು. ಏಯ್, ಮುರಿತಿ ಅದನ್ನ. ಹಾಡ ಯಾವ್ದು ಹಾಡೀರಿ? ಹಾಂ, ನಾ ಸ್ಕೂಲ್ನಾಗ ಇದು ಮಾಡಿಲ್ಲ, ಅದು ಹೇಳ್ಬಾಪೆ, ಭಾಷಣ ಮಾಡಿಲ್ಲ ಹೇಳುವ ಚಿನ್ನು. ನೋಡ್ರವ, ಇನ್ನ ಊಟ ಮಾಡತ್ತನ. ಆಕಿ ತಿನ್ಸೋ ಕೂತಾಳ, ತಿನ್ಕೋ ಕುಂದ್ರದಿದೆ ಇವ್ರ ಕೆಲ್ಸ ಇಬ್ಬರದು. ಇವತ್ತು ಇನ್ನೊಂದು ಸ್ಪೆಷಲ್ ಅಂದ್ರೆ ಇವತ್ತು ನಮ್ಮ ಲಕ್ಷ್ಮಿ ಬರ್ಡೇ ಐತೆ ನೋಡ್ರಿ. ಎಲ್ಲರೂ ವಿಶ್ ಮಾಡ್ರಿ ಆಕಿಗೆ. Once again happy birthday Lakshmi. ಮತ್ತು ಈಗ ಹೊರಗಡೆ ಎಲ್ಲರೂ ಫ್ಯಾಮಿಲಿಯವ್ರು ಕೂಡಿ ಸೆಲೆಬ್ರೇಷನ್ ಮಾಡ್ತಾರೆ. ಬರ್ರಿ, ಈಗ ಸೆಲೆಬ್ರೇಷನ್ ಮಾಡೋಣ ಮತ್ತೆ.
ಈಗ ನೋಡ್ರಿ, ನಮ್ಮ ಲಕ್ಷ್ಮಿ ಅಕ್ಕನ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ ಎಲ್ಲರೂ ಕೂಡಿ ಅಂತ ಹೇಳು.
ನೋಡಿ, ಎಲ್ಲರೂ ಸೆಲೆಬ್ರೇಷನ್ ಮಾಡಿ.
ಲಕ್ಷ್ಮಿ ಅಕ್ಕನ ಬರ್ಡೇ ಮಾಡಿದ್ವಿ, ಮಾಡಿ ಊಟ ಮಾಡಿದ್ವಿ. ಈಗ ಮಲ್ಕೊಳಕತ್ತೀವಿ.
ಇವು ಕೊಡ್ತೀವಿ.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ?
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್. Okay, done.
<laughs> ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ, ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.